ಒಂದು ನರಿಗೆ ಬಹಳ ಹಸಿವಾಯಿತು. ನರಿಯು ಆಹಾರಕ್ಕಾಗಿ ಕಾಡನ್ನೆಲ್ಲ ಅಲೆಯಿತು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಆಹಾರವಂತೂ ಸಿಗಲಿಲ್ಲ. ಆಹಾರ ಸಿಗದಿದ್ದಕ್ಕೆ ಅದು ಊರ ಸಮೀಪ ಹೋಗತೊಡಗಿತು. ಹಾಗೆ ಹೋಗುತ್ತಿರುವಾಗ ದಾರಿಯಲ್ಲೊಂದು ದ್ರಾಕ್ಷಿಯ ತೋಟವನ್ನು ಕಂಡಿತು. ದ್ರಾಕ್ಷಿಯ ತೋಟವನ್ನು ಕಂಡು ಕೂಡಲೇ ನರಿ ಹಿಗ್ಗಿತು. ದ್ರಾಕ್ಷಿಯ ತೋಟದ ಒಳಗೆ ಸಾವಕಾಶವಾಗಿ ಪ್ರವೇಶಿಸಿತು. ದ್ರಾಕ್ಷಿಯ ಗೊನೆಗಳು ಸ್ವಲ್ಪ ಎತ್ತರದಲ್ಲಿದ್ದವು. ನರಿಯು ಬಹಳ ಪ್ರಯತ್ನ ಮಾಡಿ ಅವನ್ನು ದೊರಕಿಸಿಕೊಳ್ಳಲು ಹವಣಿಸತೊಡಗಿತು. ಆದರೆ ಬಹಳ ಪ್ರಯತ್ನ ಮಾಡಿದರೂ ಕೂಡ ದ್ರಾಕ್ಷಿ ಹಣ್ಣು ಸಿಗದಾಯಿತು. ಆಗ ನರಿಯು ಓಡುತ್ತಾ ಬಂದು ನೆಗೆಯತೊಡಗಿತು. ಆದರೂ ಸಹ ಹಣ್ಣು ಸಿಗಲಿಲ್ಲ. ಹಣ್ಣು ತನ್ನ ಕೈಗೆ ಸಿಗದಿದ್ದಾಗ ದ್ರಾಕ್ಷಿ ಹಣ್ಣು ಹುಳಿಯಿವೆ ಎಂದು ನರಿಯು ಹೇಳಿ ಬೇರೆ ಕಡೆ ಆಹಾರಕ್ಕಾಗಿ ಹೊರಟಿಹೋಯಿತು. ನೀತಿ: ಕೈಲಾಗದವ ಮೈ ಪರಚಿಕೊಂಡ.